ಎಲ್ಲರೊಳಗೆ ಒಂದಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಲೇಖಕರು T S Gopal. ಕಥೆಗೆ ಮೊದಲು, ಇವತ್ತು ಒಬ್ಬ ಮಹಾರಾಜನ ಕಥೆ ಹೇಳ್ತೀನಿ ಅಂತ ಹೇಳಿದ್ರಲ್ಲ ತಾತ, ಆದರೆ ಮಲ್ಕೊಳ್ಳೋ ಟೈಮ್ಗೆ ಬೇಡ, ಸಾಯಂಕಾಲ ಆರು ಗಂಟೆಗೆ ನನ್ನ ಸ್ನೇಹಿತರು ಬರ್ತಾರಂತೆ, ಆಗಲೇ ಹೇಳಿ ಎಂದ ಆದಿತ್ಯ. ಸರಿ ಅಂತ ಒಪ್ಕೊಂಡಿದ್ದೆ. ನಾಲ್ಕೈದು ಹುಡುಗರು ಸಂಜೆ ಐದೂವರೆಗೆ ಹಾಜರಾದ್ರು. ಕಥೆ ಈಗಲೇ ಶುರು ಮಾಡ್ತೀರಾ ಅಂತ ಆದಿತ್ಯ ಪೀಠಿಕೆ ಹಾಕಿದ. ಹೇಳೋಣ, ಅದಕ್ಕೇನು, ಮೊದಲು ಒಂದು ಪದ್ಯ ಓದ್ತೀನಿ ಕೇಳಿ ಎಂದು ನಾನು ಓದುತ್ತಾ ಕುಳಿತಿದ್ದ ಪುಸ್ತಕದ ಒಂದು ಪುಟವನ್ನು ತೆರೆದು ಓದಿದೆ. ರಾಯಂ ನಾಲ್ವಡಿ ಕೃಷ್ಣ ಭೂಪ ವೆಸರಂ ತಾಳ್ದೊಪ್ಪಿ ತನ್ನೊಳ್ವಲಂ ಶ್ರೀಯಂ ನಾಲ್ವಡಿ ಯೋಜೆವೆತ್ತ ಜಸಮಂ ಮೈಸೂರ ನಾಡೇಳ್ಗೆಯಂ ಧೀಯಂ ಧೈರ್ಯವನೋದನೊಂದಿದವರಂ ಬಿನ್ನಾಣಮಂ ಬಿಂಕಮಂ ಬೀಯಾಯಂಗಳನಾಂತು ಗೆಲ್ವಿನೆಸೆವಂ ಮನ್ನಾಣ್ಮರಂ ಮೀರುತಂ. ಮಕ್ಕಳು ಸುಮ್ಮನೆ ಕಣ್ಣು ಬಿಟ್ಟು ಕುಳಿತರು. ಆದಿತ್ಯ, ಮಹಾರಾಜರ ಕಥೆ ಹೇಳ್ತೀನಿ ಅಂತ ಯಾವುದೋ ತಮಿಳು ಪದ್ಯ ಓದ್ತಾ ಇದ್ದೀರಲ್ಲ ತಾತ ಎಂದು ಆಕ್ಷೇಪಿಸಿದ. ಇಲ್ಲಪ್ಪ, ಇದು ತಮಿಳಲ್ಲ, ಹಳಗನ್ನಡದಲ್ಲಿ ಬರೆದಿರುವ ಒಂದು ಗ್ರಂಥದ ಪದ್ಯ. ಭಾಷೆ ಹಳಗನ್ನಡವಾದರೂ ಗ್ರಂಥವಾಗಲಿ ಕಥೆಯಾಗಲಿ ತುಂಬಾ ಹಳೆಯದೇನೂ ಅಲ್ಲ, ಎಪ್ಪತ್ತು ವರ್ಷ ಹಳೆಯದು ಅಷ್ಟೇ. ಈ ಗ್ರಂಥದ ಹೆಸರು ಮೈಸೂರು ಮೈಸಿರಿ. ಇದನ್ನು ಬರೆದವರು ಶ್ರೀನಿವಾಸ ರಂಗಾಚಾರ್ಯ ಎಂಬ ವಿದ್ವಾಂಸರು. ಈ ಪದ್ಯದ ಸಾರಾಂಶ ಏನೆಂದರೆ, ನಾಲ್ವಡಿ ಕೃಷ್ಣರಾಜ ಎಂಬ ಹೆಸರಿನ ಅರಸ ತನ್ನ ಪೂರ್ವದ ರಾಜರಿಗಿಂತ ಐಶ್ವರ್ಯ, ಕೀರ್ತಿ, ಸಾಹಸ, ಧೈರ್ಯ, ಜ್ಞಾನ, ಆದಾಯಗಳನ್ನು ನಾಲ್ವಡಿ ಎಂಬ ತನ್ನ ಹೆಸರಿಗೆ ತಕ್ಕಂತೆ ನಾಲ್ಕು ಪಟ್ಟು ಹೆಚ್ಚಿಗೆ ಸಾಧಿಸಿ ಮೈಸೂರು ಸಂಸ್ಥಾನದ ಏಳಿಗೆಯನ್ನು ಸಾಧಿಸಿದ. ಈ ಮೈಸೂರು ಮೈಸಿರಿ ಎನ್ನುವ ಪುಸ್ತಕದಲ್ಲಿ ಮೈಸೂರು ಸಂಸ್ಥಾನವನ್ನು ಆಳಿದ ಪ್ರಸಿದ್ಧ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜೀವನ ವ್ಯಕ್ತಿತ್ವಗಳ ಪರಿಚಯವಿದೆ. ಶ್ರೀನಿವಾಸ ರಂಗಾಚಾರ್ಯರಂಥ ಕವಿಗಳು, ವೀಣೆ ಶೇಷಣ್ಣನವರಂಥ ವಿದ್ವಾಂಸರು, ವಿಶ್ವೇಶ್ವರಯ್ಯನವರಂಥ ಮೇಧಾವಿಗಳು, ಗಾಂಧೀಜಿಯವರಂಥ ಮಹಾನುಭಾವರು, ದೇಶ ವಿದೇಶಗಳ ಗಣ್ಯರೆಲ್ಲ ತುಂಬಾ ಮೆಚ್ಚಿಕೊಂಡಿದ್ದ ಮಹಾರಾಜರು ಈ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರ ಕಥೆಯನ್ನೇ ನಿಮಗೆ ಹೇಳ್ತೀನಿ ಕೇಳಿ. ಪುಸ್ತಕ ಮುಚ್ಚಿಟ್ಟ ಮೇಲೆ ಮಕ್ಕಳಿಗೆ ನಾನು ಇನ್ನೂ ಪದ್ಯ ಓದುವುದಿಲ್ಲವೆಂದು ಸಂತೋಷವಾಯಿತು. ಕಥೆ ಕೇಳುವ ಕುತೂಹಲದಿಂದ ಮುಂದೆ ಬಂದು ಕುಳಿತರು. ನನಗೂ ಎರಡು ಏಟು.
ಒಂದು ನೂರು ವರ್ಷಗಳಿಗೂ ಹಿಂದಿನ ಒಂದು ಘಟನೆ. ಮೈಸೂರಿನಲ್ಲಿ ರಾಯಲ್ ಸ್ಕೂಲ್ ಎಂಬ ಶಾಲೆ. ಉಪಾಧ್ಯಾಯರು ತರಗತಿಯಲ್ಲಿ ತಾವು ಮಾಡಿದ್ದ ಪಾಠದ ವಿಷಯವಾಗಿ ಮಕ್ಕಳಿಗೆ ಪ್ರಶ್ನೆ ಕೇಳುತ್ತಿದ್ದಾರೆ. ಅದೇನು ವಿಷಯವೋ, ಅದೆಷ್ಟು ಕಠಿಣವೋ ಅಂತೂ ಯಾರೂ ಉತ್ತರ ಹೇಳಲೊಲ್ಲರು. ವಿದ್ಯಾರ್ಥಿಗಳು ಸರದಿಯ ಮೇಲೆ ಒಬ್ಬೊಬ್ಬರಾಗಿ ಉಪಾಧ್ಯಾಯರ ಮುಂದೆ ನಿಲ್ಲುವರು. ಉತ್ತರ ತಿಳಿಯದು ಎನ್ನುವುದಕ್ಕೆ ಅವರ ಮೌನವೇ ಸಾಕ್ಷಿ. ಬೆತ್ತ ಹಿಡಿದ ಗುರುಗಳಿಂದ ವಿದ್ಯಾರ್ಥಿಯ ಎರಡೂ ಕೈಗಳ ಮೇಲೆ ಒಂದೊಂದು ಏಟು. ಈಗ ಗುರುಗಳ ಮುಂದೆ ಕೃಷ್ಣ ಎಂಬ ಹುಡುಗ ನಿಂತಿದ್ದಾನೆ. ಕೃಷ್ಣ ಬುದ್ಧಿವಂತ, ಆದರೆ ಅವನಿಗೂ ಈ ಪ್ರಶ್ನೆಗೆ ಉತ್ತರ ಹೊಳೆದಿಲ್ಲ. ಅವನ ಅಜ್ಞಾನವನ್ನು ಅಲಕ್ಷಿಸಿದವರಂತೆ ಉಪಾಧ್ಯಾಯರು ಮುಂದಿನ ಹುಡುಗನನ್ನು ಬರಹೇಳಿದರು. ಆದರೆ ಅವರ ಮುಂದೆ ತನ್ನ ಎರಡೂ ಕೈಚಾಚಿ ನಿಂತ ಕೃಷ್ಣ, ಗುರುಗಳೇ, ನನಗೂ ಎರಡು ಏಟು ಎಂದ. ಗುರುಗಳು ಇದನ್ನು ನಿರೀಕ್ಷಿಸಿರಲಿಲ್ಲ. ತಬ್ಬಿಬ್ಬಾಗಿ, ಎಲ್ಲಾದರೂ ಉಂಟೆ, ತಾವು ಹೋಗಿ ಕುಳಿತುಕೊಳ್ಳಬೇಕು ಎಂದರು. ಗುರುಗಳ ಧ್ವನಿಯಲ್ಲಿ ಆಶ್ಚರ್ಯದೊಡನೆ ಆತಂಕವೂ ಬೆರೆತ ಹಾಗಿತ್ತು. ಆದರೆ ಕೈಚಾಚಿ ನಿಂತ ಕೃಷ್ಣನ ನಿಲುವಿನಲ್ಲಿ ಯಾವ ಬದಲಾವಣೆಯೂ ಆಗಲಿಲ್ಲ. ಉತ್ತರ ಗೊತ್ತಿಲ್ಲದವರಿಗೂ ತಪ್ಪು ಹೇಳಿದವರಿಗೂ ಎರಡು ಏಟು ಎಂದ ಮೇಲೆ ತೀರಿತು. ಉಳಿದವರಿಗೆಲ್ಲ ಏಟು ಕೊಟ್ಟ ಮೇಲೆ ನನಗೂ ತಾವು ಎರಡು ಏಟು ಕೊಡಲೇಬೇಕು ಎಂದು ಹಠ ಹಿಡಿದವನಂತೆ ಹೇಳಿದ. ಉಪಾಧ್ಯಾಯರು ತಮ್ಮ ಕೈಯಲ್ಲಿದ್ದ ಬೆತ್ತವನ್ನು ಎದುರಿಗೆ ಕೈಚಾಚಿ ನಿಂತ ಬಾಲಕನನ್ನು ಒಮ್ಮೆ ದಿಟ್ಟಿಸಿದರು. ಇನ್ನು ಯಾರಿಗಾದರೂ ಏಟು ಕೊಟ್ಟರೆ ತಾನೇ ಈ ಸಮಸ್ಯೆ ಬರುವುದು, ಈ ಬೆತ್ತದ ಸಹವಾಸವೇ ಬೇಡ ಎನ್ನುತ್ತಾ ಆ ಬೆತ್ತವನ್ನೇ ಮುರಿದು ಹಾಕಿದರು. ಬಾಲಕನ ಮುಖದಲ್ಲಿ ಸಂತಸದ ಕಳೆ. ಇನ್ನುಳಿದ ಮಕ್ಕಳ ಹರ್ಷವನ್ನು ಕಂಡ ಗುರುಗಳಿಗೂ ಅಪಾರ ಆನಂದವಾಯಿತು. ಈ ಬಾಲಕನೇ ಮುಂಬರುವ ವರ್ಷಗಳಲ್ಲಿ ಮೈಸೂರು ಸಂಸ್ಥಾನವನ್ನು ಜಗತ್ತಿನ ಅತ್ಯುತ್ತಮ ರಾಜ್ಯಗಳಲ್ಲಿ ಒಂದೆಂಬ ಕೀರ್ತಿಗೆ ಪಾತ್ರವಾಗುವಂತೆ ಮುನ್ನಡೆಸಿದ ಅರಸ.
Sample complete. Ready to continue?